ಸ್ನೇಹಿತರೆ, ಪುಟಾಣಿಗಳೇ, ನಮಸ್ಕಾರ, ಬಾಯ್ ಬಾಯ್. ಇವತ್ತು ಸಿಂಹರಾಜನ ಬಗ್ಗೆನೇ ಹೇಳೋಣ. ಯಾರ್ಯಾರು ಲೈಕು ಕಮೆಂಟು ಕೊಟ್ಟಿಲ್ವೋ ಅವರೆಲ್ಲ ನನ್ನ ಕತೆಗೆ ಲೈಕು ಕಮೆಂಟ್ನ ಕೊಡಬೇಕಾದ್ದು ನಿಮ್ಮ ಕೆಲಸ. ನಾನು ಕತೆ ಹೇಳೋದಷ್ಟೇ ನನ್ನ ಕೆಲಸ. ಲೈಕು ಕಾಮೆಂಟು ಸಬ್ಸ್ಕ್ರೈಬ್ ನಿಮ್ಮ ಕೆಲಸ. ನೀವು ಲೈಕ್ ಕೊಡ್ತೀರಲ್ಲ, ಸರಿ, ಡನ್. ಈಗ ಕತೆನ ಹೇಳ್ತೀನಿ. ಒಂದು ಸುಂದರವಾದ ಕಾಡಿನಲ್ಲಿ ಒಂದು ತೋಳ ಒಂದು ಓಡಿ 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 ಅಂತ ಓಡ್ತಾ ಇರ್ತದೆ. ಪ್ರಾಣಿಗಳೆಲ್ಲ ದಿಗ್ಭ್ರಮೆ, ಯಾಕೆ ಹೀಗೆ ಓಡ್ತಾ ಇದೆ ತೋಳ? ಓಡಿ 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 ಓಡಿ, ಬರೀ ಓಡಿ ಅನ್ನೋದೊಂದು ಪದ ಬಿಟ್ಟರೆ ಇನ್ಯಾವುದೂ ಇಲ್ಲ. ಓಡಿ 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 ಅಂತ ಇದೆ, ಓಡ್ತಾನೇ ಇದೆ. ಅದನ್ನು ತಿಳ್ಕೊಂಡು ಒಂದು ಮೊಲನೂ ಕೂಡ ಓಡಿ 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 ಅನ್ನತ್ತೆ, ಅದು ಓಡ್ತಾನೆ ಇರ್ತದೆ. ಅದು ಇಂಥದಕ್ಕೆ ಅಂತ ಹೇಳ್ತಾ ಇಲ್ಲ, ಅದು ಓಡಿ ಅನ್ನೋದನ್ನು ಬಿಟ್ಟರೆ ಅದನ್ನು ಏನೂ ಹೇಳ್ತಾ ಇಲ್ಲ. ಆವಾಗ ಈ ನರಿಗಳು, ಈ ಜಿಂಕೆಗಳು ಇವೇನು ಮಾಡ್ದ, ಯಾಕೆ ಇಲ್ಲಿ ಓಡಿ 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 ಅಂತ ಇದ್ದಾವೆ, ಅದನ್ನು ಹಿಡಿಲೇಬೇಕು ಅಂತೇಳಿ ಇವು ಜಿಂಕೆ ಸ್ಪೀಡಲ್ಲಿ ಹೋಗೋದು. ಸ್ಪೀಡಾಗಿ ಹೋಗ್ಬಿಟ್ಟು ಆ ತೋಳ ಮತ್ತು ಮೊಲ ಎರಡನ್ನು ತಡೆದು ಯಾಕೆ ಏನಾಯಿತು ಅಂತ ಕೇಳ್ತಾವೆ. ಆವಾಗ ತೋಳ ಮತ್ತು ಮೊಲ ಎರಡು ಹೇಳ್ತವೆ, ಎರಡು ತಲೆಯ ಸಿಂಹ ಕೆರೆಯಲ್ಲಿ ನೀರು ಕುಡಿತಾ ಇತ್ತು, ನಾನು ಮತ್ತು ಮೊಲ ಎರಡು ನೋಡಿದ್ದೀವಿ. ಒಂದು ತಲೆಗೆ ನಮಗಿಷ್ಟು ಭಯ, ಇನ್ನು ಎರಡು ತಲೆಯ ಸಿಂಹ ಅಂದರೆ ಇನ್ನೆಷ್ಟು ಭಯ ಇದೆ ಅದು. ಎರಡು ಬಾಯಿನಲ್ಲೂ ಸಿಂಹ ತಿನ್ನುತ್ತೆ, ಭಯಂಕರ ಸಿಂಹ ಅದು. ಆದ್ದರಿಂದ ನಾವು ಅದು ನೀರು ಕುಡಿತಾ ಇರೋದು ನೋಡಿಬಿಟ್ಟು ನಮಗೆ ಭಯ ಬಂದ್ಬಿಡ್ತು. ಅದಕ್ಕೆ ಓಡಿ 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 ಅಂತ ನಾವು ಓಡ್ತಾನೆ ಇದ್ದೀವಿ. ಎಲ್ಲಿ ಗಂಟ ಸಿಗುತ್ತೋ ಅಲ್ಲಿ ಗಂಟ ಓಡ್ತಾ ಇದ್ದೀವಿ. ಸಿಂಹದ ಬಾಯಿ ಸಿಕ್ಕಂದರೆ ನಮ್ಮನ್ನ ತಿಂದಾಕ್ಬಿಡ್ತದೆ, ನಾ ಭಯ ಜಾಸ್ತಿ ಆಗೋದೆ ಅಂತ ಹೇಳುತ್ತೆ. ಆವಾಗ ಪ್ರಾಣಿಗಳೆಲ್ಲ ಸಭೆ ಕರೆದು ಸಭೆ ಕರೆದ್ಬಿಟ್ಟು, ನೋಡಿ ನಮ್ಮ ಕಾಡಿಗೆ ಎರಡು ತಲೆ ಸಿಂಹ ಬಂದಿದೆಯಂತೆ, ಆ ತೋಳ ಮತ್ತು ಮೊಲ ಎರಡು ನೋಡಿದವಂತೆ, ಅದು ನೀರು ಕುಡಿಬೇಕಾರೆ ನೋಡಿಕೊಂಡು ಓಡಿ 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 ಅಂತ ಓಡ್ತಾ ಇದ್ದ, ನಾವು ತಡೆದು ನಿಲ್ಲಿಸ್ಬಿಟ್ಟಮ್ಮ ಕೇಳ್ದಾಗಿ ಮಾಹಿತಿ ಕೊಟ್ಟರು. ಏನು ಮಾಡೋದು, ಎರಡು ತಲೆ ಸಿಂಹನಿಗೆ ಯಾವ ಥರ ಪರಿಹಾರ ಮಾಡೋದು ಅಂಥೇಳಿ ಎಲ್ಲ ಪ್ರಜೆಗಳ ಮುಂದೆ ಇಡ್ತವೆ. ಅಷ್ಟೊತ್ತಿಗೆ ಸಿಂಹರಾಜ, ಎರಡು ತಲೆ ಸಿಂಹರಾಜ ಪ್ರತ್ಯಕ್ಷವಾಗುತ್ತೆ. ಎರಡು ತಲೆ ಆ ಕಡೆ ಒಂದು ಈ ಕಡೆ ಒಂದು ಹಿಂಗವ.
ಆವಾಗ ಈ ಪ್ರಾಣಿಗಳಿಗೆಲ್ಲ ಹೆದರಿಕೆ ಆಗೋಯ್ತು. ಒಂದು ಸಿಂಹನಿಗೆ ಈ ಪಟ್ಟಿ ಹೆದರ್ತಾ ಇದ್ದು, ಇನ್ನು ಎರಡು ತಲೆ ಸಿಂಹ ಅಂದರೆ ಸಾಮಾನ್ಯವಾ? ಅಯ್ಯೋ ತಂದೆ, ಯಾಕೆ ಬಂತು, ಎಲ್ಲಿಂದ ಬಂತು ಹೇಳಿ ಎಲ್ಲರೂ ಪುಕ್ಲತ್ಕತ್ತು. ಆಗ ಎರಡು ತಲೆ ಸಿಂಹ ಹೇಳುತ್ತದೆ, ನನಗೆ ದಿನಕ್ಕೆ ಒಂದು ಬೇಟೆ ಮತ್ತು ತರಕಾರಿಗಳು ಐದು ಕೆ ಜಿ ಹತ್ತು ಕೆ ಜಿ ಕೆಪಾಸಿಟಿ ತಂದು ಮಡಗ್ಬಿಡ್ಬೇಕು. ನೀವೇನು ಮಾಡ್ತೀರೋ ನನಗೆ ಗೊತ್ತಿಲ್ಲ. ಅಪ್ಪಿ ತಪ್ಪಿ ನನಗೆ ಮಾಂಸ ಮತ್ತು ತರಕಾರಿಗಳ ತರಲಿಲ್ಲ, ನಿಮ್ಮನ್ನು ದಿನಕ್ಕೊಬ್ಬೊಬ್ಬರನ್ನ ಮುಗಿಸ್ಬಿಡ್ತೀನಿ, ಅದು ನನ್ನ ಹಸುವಿಗೆ ಕಾರಣ. ಯಾವ್ದು ಬೇಕು ತಿಳ್ಕೊಂಡು ಈಗ ಮಾಂಸ ತಂದು ತರಕಾರಿ ತಂದು ಮಡಗ್ತಿರೋ ಇಲ್ಲ ಗುಂಪಿನಲ್ಲಿ ನಿಮ್ಮನ್ನು ಒಂದೊಂದಾಗಿ ಒಂದೊಂದಾಗಿ ನಾನು ಹಿಡ್ಕೊ ತಿಂದೋ ಹೇಳ್ಬಿಡಿ ಅಂತ ಹೇಳುತ್ತೆ. ಅದಕ್ಕೆ ಪ್ರಾಣಿಗಳೆಲ್ಲ ಆಯಿತು ರಾಜರೇ, ಸಿಂಹರಾಜರೇ ಆಯಿತು, ನಿಮ್ಮ ಹೊಟ್ಟೆ ಹಸುವು ಏನು ತುಂಬಿಸ್ಬೇಕು ಅದನ್ನು ನಾವು ಡೈಲಿ ತಂದು ಮಡಗ್ತೀವಿ, ನೀವು ದಯಮಾಡಿ ಯಾವ ಪ್ರಾಣಿಗಳಿಗೂ ತೊಂದರೆ ಕೊಡಬೇಡಿ ಅಂತ ಹೇಳ್ಬಿಟ್ಟಮ್ಮ. ಸಮಾಧಾನ ಆಯಿತು. ಆಯಿತು, ಇವತ್ತು ತಗೊಂಡೋಗ್ಬೇಕು ಒಂದು ಮಾಂಸ, ಆಲೂಗೆಡ್ಡೆ, ಕ್ಯಾರೆಟು, ಬೀಟ್ರೂಟ್ ಎಲ್ಲ ತಕ ತಗೊಂಡೋಗಿ ಒಂದು ತಟ್ಟಲ್ಲಿ ಬಡಿದ್ಬಿಟ್ಟು ಆ ಗುಹೆ ದಂಡದಲ್ಲಿ ಹೋಗಿ ಮುಳುಗಿದ್ರೆ ಆಯಿತು ಹೋಗಿ ಸರಿ ಅಂತ ಒಳಗಡೆಯಿಂದ ಆರ್ಡ್ರ್ ಕೊಡುತ್ತೆ. ಆವಾಗ ಇವೆಲ್ಲ ಬಂದಾದಮೇಲೆ ಇದು ಎಳ್ಕೊಂಡು ಒಳಗಡೆ ತಿರುಗಿ ತಿನ್ನುತ್ತೆ. ಒಂದೇ ಸರಿ ಪ್ರಾಣಿಗಳಿಗೆ ಮುಖ ತೋರಿಸಿರೋದು, ಇನ್ನೂ ಅದು ತೋರಿಸೇ ಇಲ್ಲ. ಆವಾಗ ಈ ಉಳಿಕೆ ಪ್ರಾಣಿಗಳೇನು ಭಾಳ ದಿಗ್ಭ್ರಮೆ ಆಗೋದವಕ್ಕೆ. ಅಲ್ಲಪ್ಪ, ದಿನ ಇಷ್ಟಿಷ್ಟು ಮಾಂಸ ಇಷ್ಟು ತರಕಾರಿಗಳು ತಗೊಂಡ್ರೆ ನಾವು ಎಲ್ಲಿಗೆ ಹೋಗಮ್ಮ, ಎಲ್ಲಿಂದ ತರಮ್ಮ, ಇದೊಳ್ಳೆ ಚೆನ್ನಾಗೈತಲ್ಲ, ಅದ್ರ ಹೊಟ್ಟೆ ಅದು ತುಂಬಿಸ್ಕೊಳ್ಳೋದು ಗೊತ್ತಿಲ್ವಾ, ನಾವೆಲ್ಲ ತಂದು ತಂದು ಅದು ಸಪ್ಲೈ ಮಾಡ್ಕೊಡ್ಬೇಕಲ್ಲ, ಇಷ್ಟು ನಮ್ಮನೆ ಬರ ಏನು ಅಂತೇಳಿ ಮಿಕ್ಕೆಲ್ಲ ಪ್ರಾಣಿಗಳು ಆ ಪ್ರಾಣಿಗಳಿಗೆ ಮಾತನಾಡ್ತಾ ಇದ್ದಾವೆ. ಅಲ್ಲಿಗೆ ಒಂದು ಪುಟಾಣಿ ಇಲಿ ಮರಿ ಬಂತು. ಏನು ನಡೀತೈತೆ ಅಂತ ಕೇಳ್ತು. ಅದಕ್ಕೆ ಈ ದೊಡ್ಡ ಪ್ರಾಣಿಗಳೆಲ್ಲ ತೋಳ, ನರಿ, ಜೇ ಜಿಂಕೆ ಇವೆಲ್ಲ, ಏಯ್ ಹೋಗು ಕೂತ್ಕೋಗು, ಬಂದ್ಬಿಡ್ತಿದ್ವಿ ಯಜಮಾನಾಗ, ಏನು ಇಷ್ಟಪ್ಪ ಏನು ಅಂತ ಕೇಳುತ್ತೆ. ನಾವೇನಂತ ಹೇಳಮ್ಮ, ನೀನೇನು ಮಾಡ್ತೀಯ, ಓ ಕೂತ್ಕೋಗು ಅನ್ನುತ್ತೆ. ಅದಕ್ಕೆ ಇಲಿ ಮರಿ, ನಿಮ್ಮ ಪ್ರಾಬ್ಲಮ್ ಏನು ಅಂತ ಹೇಳಿ ನಾನು ಕೇಳ್ಕೊತೀನಿ, ಅದಕ್ಕೆ ತಕ್ಕ ಪರಿಹಾರ ನನ್ನ ಹತ್ರ ಇದ್ದರೆ ನಾನು ಕೊಡ್ತೀನಿ ಅಂತ ಹೇಳುತ್ತೆ. ಅದಕ್ಕೆ ನರಿ, ಜಿಂಕೆ ಇವೆಲ್ಲ ಹೇಳ್ತವೆ, ನೋಡಿ ಇಲಿರಾಯ, ನಮ್ಮ ಕಾಡಿಗೆ ಎರಡು ತಲೆ ಸಿಂಹ ಒಂದು ಬಂದಿದೆ, ಅದಕ್ಕೆ ಇಷ್ಟೇ ಮಾಂಸ ಇಷ್ಟೇ ತರಕಾರಿಗಳು ದಿನಕ್ಕೆ ಅದರ ಗುಹೆಗೆ ಸಪ್ಲೈ ಆಗಬೇಕಂತೆ, ಅದು ಈಗ ನಮಗೆ ಭಾಳ ಚಿಂತೆ ಆಗಿದೆ. ಆ ಮಾಂಸ ಮತ್ತು ತರಕಾರಿನ ಕೊಡಲಿಲ್ಲ ಅಂದರೆ ನಮ್ಮ ಪ್ರಾಣಿಗಳಲ್ಲಿ ದಿನಕ್ಕೂ ಪ್ರಾಣಿ ಹಿಡ್ಕ ಹಿಡ್ಕೊ ತಿಂತೀನಿ ಅಂತ ಹೇಳಿ ಬೆದರಿಕೆ ಹಾಕಿದೆ. ಈಗ ಮುಂದೇನು ಮಾಡಬೇಕು ಅಂಥೇಳಿ ನಮಗೆ ತೋಗ್ತಾ ಇಲ್ಲ. ಅದು ನಾವು ಸಭೆ ಕರೆದು ಮಾತನಾಡ್ತಾ ಇದ್ದೀವಿ ಅಂತ ಜಿಂಕೆ ಇಲಿಮರಿಗೆ ಹೇಳುತ್ತೆ. ಅದಕ್ಕೆ ಇಲಿಮರಿ ನೆಗೆದ್ಬಿಟ್ಟು ಭಾಳ ಸಂತೋಷ ಆಗ್ಬಿಟ್ಟು <laughs> ಅಂತ ನಗ್ತಾ ಇದೆ. ಅದಕ್ಕೆ ಈ ಪ್ರಾಣಿಗಳಿಗೆಲ್ಲ ಉರಿತಾ ಕೂತದೆ, ನಮ್ಮ ಕಷ್ಟ ನಮ್ಗೆ ಅಂತಂದರೆ ಇದು ನಗ್ತಾ ಅದಲ್ಲ. ಏ ಯಾಕೆ ಇಲ್ಲಿರಯ್ಯ, ಏನಾಯಿತು, ಹೋಗ್ತಾ ಇಲ್ವಾ, ಸಣ್ಣ ಪ್ರಾಣಿ ಅಲ್ವಾ, ಎಲ್ಲ ಎದುರಿಸ್ಕೊತವೆ. ಅದಕ್ಕೆ ಅಯ್ಯೋ ಮುಟ್ಟಾಳ್ರ, ಎರಡು ತಲೆಯ ಪ್ರಾಣಿ ನಿಮಗೆ ಆಲೂಗೆಡ್ಡೆ ಕ್ಯಾರೆಟು ಬೀಟ್ರೋಟ್ ತಿಂತೀನಿ ಬನ್ನಿ ಅಂತ ಹೇಳ್ತಾ, ಹ್ಞೂ ನೀವು ಸರಿಯಾಗಿ ಎರಡು ಕಿವಿಗೆ ಹೂವು ಮುಡಿಸ್ಬಿಟ್ಟದೆ. ಅದು ಸಿಂಹ ಆಗಿರಲಿಕ್ಕೆ ಸಾಧ್ಯನೇ ಇಲ್ಲ. ನೀವು ಕನ್ಫ್ಯೂಸ್ ಮಾಡ್ಕೊಂಡು ಬೇರೆ ಪ್ರಾಣಿಗಳಿಗೆಲ್ಲ ಬೇದಿ ಕೊಡ್ತಾ ಇದ್ದೀರಿ ಅಂತ ಇಲಿ ಈ ಬಾಕಿ ಪ್ರಾಣಿಗಳಿಗೆ ಹೇಳ್ತಾ ಇದೆ. ಅದಕ್ಕೆ ಅವಂತವ, ನಿನಗೆ ಧೈರ್ಯ ಇದ್ದರೆ ನೀನು ಗುಹೆಗೆ ಹೋಗಿ ನೋಡ್ಕೊಬಾ, ಎರಡು ತಲೆ ಇದೆಯಾ ಒಂದು ತಲೆ ಇದೆಯೋ ಅಂತೇಳಿ, ಆಗ ನಿನಗೆ ಗೊತ್ತಾಗುತ್ತೆ, ನೀನು ಮತ್ತೆ ನಮಗೇನು ಹೇಳ್ತೀಯ ನೋಡ್ತೀಯಾ ಅಂಥೇಳಿ ಈ ಇಲಿ ಮರಿಗೆ ಹೇಳ್ತದೆ. ಇಲಿ ಮರಿ ಒಂದು ಕ್ಯಾರೆಟ್ ಇಟ್ಕೊಂಡು ಕುಟ್ಕ ಕುಟ್ಕ ಕಕ್ಕ ಹುರ್ಕ ಹುರ್ಕೊಂಡು ಆ ಎರಡು ತಲೆಯ ಸಿಂಹ ಅಂತ ಇತ್ತಲ್ಲ ಆ ಗುಹೆ ಒಳಗಡೆಗೆ ಸನ್ನಿ ಪನ್ನಿ ನುಕ್ಕೊಂಡೋಗಿ ಹೋಗಿ ಅಂತ ರಾಜರಾಗಿ ಹೋಗಿ ಮರೆಯಲ್ಲಿ ಕೂತದೆ. ಇದೇನು ಮಾಡದ, ತನ್ನ ಮುಖವಾಡನ ಕಳೆದುಬಿಟ್ಟ, ಮಡಿಗಿದ್ಬಿಟ್ಟದ. ಅದು ಸಾಮಾನ್ಯ ತೋಳ. ಆಗ ಈ ಇಲಿ ಎಲ್ಲಿಗೋಯ್ತು ಅಂತೇಳಿ ಇತರೆ ಪ್ರಾಣಿಗಳೆಲ್ಲ ಬಂದ್ಬಿಟ್ಟು ಆ ಗುಹೆ ಮುಂದೆ ಗುಂಪು ಕಟ್ಕೊಂಡು ಕೂತವೆ. ಆಗ ಉಳಿಕೆ ಪ್ರಾಣಿಗಳೆಲ್ಲ ಎರಡು ತಲೆ ಸಿಂಹರಾಜ, ಎರಡು ತಲೆ ಸಿಂಹರಾಜ, ಬಾ ಈಚೆಗೆ ಬನ್ನಿ, ಆಹಾರ ತಂದಿದ್ದೀವಿ ಬನ್ನಿ, ಅದನ್ನು ಉಪಯೋಗಿಸರಿ ಬನ್ನಿ ಅಂತ ಕೂಗ್ತಾ ಇದ್ದಾವೆ. ಈ ತೋಳ ಬಡಿಗಣದು ತನ್ನ ಮುಖವಾಡನ ಎಲ್ಲೋ ಮಡಗ್ಬಿಟ್ಟದೆ, ನೆನಪಿಲ್ಲ. ಆಗ ತೋಳ ಅನ್ನತ್ತೆ, ಅಲ್ಲೇ ಇಟ್ಟು ನೀವು ಹೋಗಿ, ನಾನು ಮುಂದಕ್ಕೆ ಎತ್ಕೋತೀನಿ ಹೋಗಿ ಅನ್ನತ್ತೆ. ಈ ಇಲಿಮರಿ ಕೂತ್ಕೊಂಡು ಎಲ್ಲನೂ ನೋಡುತ್ತೆ. ಎಲ್ಲ ಬಡ್ಡಿಗಣ ತೋಳುವ, ನೀನು ಸಿಂಹದ ಮುಖ ಹಾಕೊಂಡು ಎರಡು ತಲೆ ಸಿಂಹ ಅಂತ ಹೇಳ್ಕೊತೀಯ, ನೀನು ಮಾಡ್ಕೊಡ್ತೀನಿ ತಾಡು ಅಂದ್ಬಿಟ್ಟು ಎಲ್ಲ ನೋಡ್ಕೊತದೆ. ಆವಾಗ ಮುಖವಾಡ ಸಿಕ್ಕತ್ತೆ, ಸಿಂಹದ ಮುಖವಾಡ ಹಾಕೊಂಡು ಬರುತ್ತೆ. ಎಲ್ಲಿ ನಾನು ಆಹಾರ ತಂದಿರೋದು ಎಲ್ಲಿ ಅನ್ಕೊಂಡು ನೋಡ್ತಾ ಇರ್ತದೆ. ಆಗ ಈ ಇಲಿ ಮರಿ ಏನು ಮಾಡ್ತದೆ, ಹಂಗೆ ಸಂದಿಲ್ ಗುಂದಿಲ್ ನುಕ್ಕೊಂಡೋಗಿ, ಅದು ಎರಡು ತಲೆ ಸಿಂಹ ಅಲ್ಲ ತೋಳ, ಮುಕ್ಕೋಡ ಹಾಕೊಂಡು ಸುಮ್ಮನೆ ಆ್ಯಕ್ಟಿಂಗ್ ಮಾಡ್ತಾಯಿದೆ, ಮಾಂಸ ತರಕಾರಿಗಳು ತಿನ್ನಬೇಕು ಅಂತ. ನಾನು ಹೇಳಿಲ್ವ ಅಲ್ಲಿಯೇ, ಇದು ಸಿಂಹ ಮಾಡೋ ಕೆಲಸ ಅಲ್ಲ, ಬೇರೆ ಯಾವುದೋ ಪ್ರಾಣಿ ಮಾಡ್ತಾ ಇದ್ದಾವೆ ಅಂತ, ನನ್ನ ಮಾತನ್ನ ನೀವು ನಂಬಲಿಲ್ಲ ಅಂಥೇಳಿ ಗುಂಪಲ್ಲಿ ಹೋಗಿ ಹೇಳ್ಬಿಡ್ತದೆ. ಹಾಗಂದೇ ತಡಾಪ ಜಿಂಕೆಗಳು, ನರಿಗಳು, ನಾಯಿಗಳು, ಆನೆಗಳು ಎಲ್ಲ ದೊಣ್ಣೆಗಳು ತಕ ಬಂದ್ಬಿಟ್ಟು ಸಿಕ್ಕಾಪಟ್ಟ ಏರಿಸಿ ಚೆನ್ನಾಗಿ ಓದಲ್ಲಪ್ಪ ಬಂದಲ್ಲಪ್ಪ ಬುಡ್ಬುಡೆಪ್ಪ ಅನ್ಬೇಕು, ಆ ಮಟ್ಕ ಚೆನ್ನಾಗಿ ಏರಿಸ್ಬಿಡ್ತವೆ. ಎಲ್ಲ ಬಡ್ಡಿಗಣ್ ತೋಳುವೆ, ನೀನು ಸಿಂಹದ ಮುಖ ಹಳ ಹಾಕೊಂಡು ನಾನು ಸಿಂಹ, ನನಗೆ ಹತ್ತು ಕೆ ಜಿ ಮಾಂಸ ಬೇಕು, ಇಪ್ಪತ್ತು ಕೆ ಜಿ ತರಕಾರಿ ಬೇಕು ಅಂತೇಳಿ ನಮಗೆ ತೊಂದರೆ ಕೊಡ್ತಾ ಇದೀಯಾ, ಇದು ಬಡ್ಡಿಗಳದ ನೋಡಿ ಹೇಳಿ ದೊಣ್ಣೆ ತಗೊಂಡು ಏರಿಸಿ ಓಡಿಸ್ಬಿಡ್ತವೆ. ಆಗ ಕೆಟ್ಟಲ್ಲಪ್ಪೋ ಅಂತ ಬಾಯಿ ಬಡ್ಕನಮ್ಮ ವಾಟ ಬಿದ್ದ ಮಾರ್ಬಿಡುತ್ತೆ ತೋಳ. ಆಗ ಬೇಗ ಬೇರೆ ಪ್ರಾಣಿಗಳಿಗೆಲ್ಲ ಭಾಳ ಸಂತೋಷ ಇರ್ತದೆ. ಆಗ ಇಲಿ ಮರಿನ ಈ ಉಳಿಕೆ ಪ್ರಾಣಿಗಳು ಏನಿದೆಯೋ, ತೋಳಗಳು, ನರಿಗಳು, ಜಿಂಕೆಗಳು, ಆನೆಗಳು ಇವೆಲ್ಲ ಇದ್ರ ಬುದ್ಧಿ ಇಷ್ಟಪ್ಪ ಇದ್ರೂ ಭಾಳ ಬುದ್ಧಿ ಉಪಯೋಗಿಸಿ ಅದನ್ನು ಕಂಡುಹಿಡಿದು ಬಿಡ್ತು. ಸಬಾಸ್ ಅಂಥೇಳಿ ಅದಕ್ಕೆ ಸನ್ಮಾನ ಮಾಡ್ತವೆ. ಈ ಇಲಿ ಒಂದು ಇಲ್ಲದೇ ಇದ್ದರೆ ನಾವು ಪ್ರತಿದಿನ ಮಾಂಸ ತರಕಾರಿಗಳೆಲ್ಲ ಉಡ್ಬೇಕಾಗೋದು. ಅದಕ್ಕಿನ್ನ ಶಕ್ತಿಗಿನ್ನ ಯುಕ್ತಿ ಮೇಲೂ ಇದು ಕಂಡುಹಿಡಿತು ಅಂಥೇಳಿ ಹುಲಿನ ಕೊಂಡಾಡ್ದ ಇಲಿನ ಕೊಂಡಾಡ್ತಾರೆ. ಆವಾಗ ಪ್ರಾಣಿಗಳೆಲ್ಲ ಸದ್ಯ ಎರಡು ತಲೆ ಸಿಂಹ ಅಂತ ಇದ್ವಿ, ಅದು ಒಂದು ಸಾಮಾನ್ಯ ತೋಳಾಗಿತ್ತು, ಅದು ಒಟ್ಟು ಬಿಡ್ತು, ಇನ್ನೆಲ್ಲ ನಾವು ನೆಮ್ಮದಿಯಾಗಿರಮ್ಮ ಅಂಥೇಳಿ ಕಾಡಿನಲ್ಲಿ ಆರಾಮಾಗಿ ಉಣ್ಕ ತಿನ್ಕೊಂಡು ನೆಮ್ಮದಿಯಾಗಿ ಜೀವಗಳೆಲ್ಲ ಬದುಕೊಂಡು ಹೋಗ್ತಾ ಇದ್ದಾವೆ. ಇಲ್ಲಿಗೆ ಈ ಕತೆ ಮುಗೀತು. ಮತ್ತು ನಮ್ಮ ನಿಮ್ಮ ಭೇಟಿ ನಾಳೆ ಮಧ್ಯಾಹ್ನ. ಅಲ್ಲಿಗಂಟ ನೀವು ನಮಗೆ ಲೈಕ್ ಕೊಡೋರು, ಕಮೆಂಟ್ ಕೊಡೋರು ಎಲ್ಲ ಕೊಡಬೇಕು, ನನ್ನ ಸಮಾಧಾನ ಆಗುತ್ತೆ. ಲೈಕು ಕಮೆಂಟ್ ಕೊಟ್ಟಿಲ್ಲ ಅಂದರೆ ನನ್ನ ಕತೆ ಹೇಳೋಕ್ಕೆ ಬರಲ್ಲ ಅಂತ ಹೇಳ್ಬಿಡ್ತೀನಿ ಆಮೇಲೆ. ಆಗ ಮಾಡೋಕ್ಕದ್ದ ಪುಟಾಣಿಗಳೇ, ನಿಮಗೋಸ್ಕರ ನಾನು ಒಳ್ಳೊಳ್ಳೆ ಕತೆಗಳನ್ನ ಎಲ್ಲೆಲ್ಲೆಲ್ಲೋ ಕಲೆಕ್ಟ್ ಮಾಡ್ಕೊತಂದು ನಿಮ್ಗೆ ಹೇಳ್ತಾ ಇದ್ದೀನಿ. ನಿಮಗೋಸ್ಕರ ನಾನು ಕತೆ ಹೇಳೋಕ್ಕೆ ಬರೋದು. ನೀವು ಕತೆ ಕೇಳಿ ಸಂತೋಷ ಮಾಡಿ, ಇಷ್ಟವಾದಲ್ಲಿ ಒಂದು ಲೈಕ್ ಕೊಡಿ, ಕಮೆಂಟ್ ಮಾಡಿ, ಸಾಕು. ಬರೋಣ, ನಮಸ್ಕಾರ. ಮತ್ತು ಮುಂದಿನ ಕಥೆಯೊಂದಿಗೆ ನಮ್ಮ ನಿಮ್ಮ ಭೇಟಿ ಸಿಗೋಣ ಮತ್ತೆ.